ನಮ್ಮ ಸಿನಿಲೋಕ ನೋಡ್ತಿರುವ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಗಣರಾಜ್.
ಹೈ ಗುಳ್ಳ ಮಲ್ಲ ರೇಟ್ ಕೆಂಡರ ಅತ ಘಾಟಿ ಪಂಡರ ಈ ಪದ ಪದ ಕಟ್ಟ ವೈತ ತೋಯರ ಸೀದ ಸಾದದ ಬ್ಯಾರ ಮಲ್ತಯೇ ಸೀದ ಸಾದದ ಬ್ಯಾರ ಮಲ್ತಯೇ ಎಸ್ ಪಿ ಬಿಸಿ ಎಸ್ ಪಿಸಿ ನಮಗೆ ರಾಕಿಯೇ.
ಅರೆ ಗುಳ್ಳ ಮಳ್ಳ ರೇಟ್ ಕೆಂಡರ ಅತ್ ಘಾಟಿ ಪಂಡರ ಈ ಪದ ಪದ ಕಟ್ಟ ವೆಯ್ಟ್ ತೂ ಎರ್ರ.
ಹಾ ಓಯ್.
ತುಳು ಭಾಷೆಯಲ್ಲಿ ಬಿಡುಗಡೆಗೊಂಡಂತಹ ಇಪ್ಪತ್ತಾರನೇ ಸಿನಿಮಾ ಸೆಪ್ಟೆಂಬರ್ ಎಂಟು. ರಾಜಲಕ್ಷ್ಮಿ ಫಿಲಮ್ಸ್ ಮಂಗಳೂರು ನಿರ್ಮಾಣ ಸಂಸ್ಥೆ ಮುಖಾಂತರ ನಿರ್ಮಾಣಗೊಂಡಂತಹ ಈ ಸಿನಿಮಾವನ್ನ ರಿಚರ್ಡ್ ಕ್ಯಾಸ್ಟಲಿನೋ ಅವರು ಚಿತ್ರಕಥೆ ಬರೆದು ನಿರ್ದೇಶನವನ್ನ ಮಾಡಿದ್ದಾರೆ. ಈ ಚಿತ್ರದ ಸಂಭಾಷಣೆಯನ್ನ ವಸಂತ ವಿ ಅಮೀನ್ ಅವರು ಬರೆದು ರಾಗ್ದೇವ್ ಅವರು ಸಂಗೀತವನ್ನ ನೀಡಿದ್ದಾರೆ. ರಾಮ ಕಿರೋಡಿಯನ್, ವಿಜಯ್ ಕುಮಾರ್ ಕೋಡಿಯಲ್ಬೈಲ್ ಅವರ ಗೀತಾ ಸಾಹಿತ್ಯಕ್ಕೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ, ಚಂದ್ರಿಕಾ ಗುರುರಾಜ್, ಕಸ್ತೂರಿ ಶಂಕರ್, ಮಂಜುಳಾ ಗುರುರಾಜ್ ಅವರು ಹಿನ್ನೆಲೆ ಗಾಯನವನ್ನ ಮಾಡಿದ್ದಾರೆ. ಈ ಚಿತ್ರದ ಛಾಯಾಗ್ರಹಣವನ್ನ ಸುಂದರ್ನಾಥ್ ಸುವರ್ಣ, ವೆಂಕಟರತ್ನಂ, ಮಹೇಂದ್ರ, ಚಿಟ್ಟಿಬಾಬು, ವಸಂತಕುಮಾರ್, ಮಲ್ಲೇಶ್, ವೆಂಕಟೇಶ್ ಅವರು ಮಾಡಿದ್ದು, ಈ ಚಿತ್ರದ ಸಂಕಲನವನ್ನ ಶ್ರೀನಿವಾಸ್ ಬಾಬು ಅವರು ಮಾಡಿದ್ದಾರೆ. ತಾರಾಗಣದಲ್ಲಿ ಸುನಿಲ್, ಶ್ರುತಿ, ಗೀತಾ, ಉಮಾಶ್ರೀ, ರೋಹಿದಾಸ್ ಕದ್ರಿ, ಸರೋಜಿನಿ ಶೆಟ್ಟಿ, ರಮೇಶ್ ಭಟ್, ಡಾಕ್ಟರ್ ಶಿವರಾಮ್ ಕಾರಂತ್ ಅವರು ಕಾಣಿಸಿಕೊಳ್ತಾರೆ. ಈ ಚಿತ್ರವು ಸಾವಿರದ ಒಂಬೈನೂರ ತೊಂಬತ್ನಾಲ್ಕನೇ ಇಸವಿಯ ಮೇ ಏಳರಂದು ಮಂಗಳೂರಿನ ಜ್ಯೋತಿ ಚಿತ್ರಮಂದಿರದಲ್ಲಿ ಬಿಡುಗಡೆಗೊಂಡಿತ್ತು. ಈ ಚಿತ್ರವು ಬಿಡುಗಡೆಗೊಂಡು ಇಂದಿಗೆ ಏಳು ವರ್ಷಗಳನ್ನ ಪೂರೈಸಿಕೊಳ್ತಾ ಇದೆ. ಈ ಶುಭ ಸಂದರ್ಭದಲ್ಲಿ ಸೆಪ್ಟೆಂಬರ್ ಎಂಟು ಚಿತ್ರತಂಡಕ್ಕೆ ಶುಭ ಹಾರೈಸುವ ನಮ್ಮ ಸಿನಿಲೋಕ ತಂಡ.
ಗುಳ್ಳ ಮಲ್ಲ ರೇಟ್ ಕೆಂಡರ ಅತ್ ಘಾಟಿ ಪಂಡರ ಈ ಪದ ಪದ ಕಟ್ಟ ವೆಯ್ಟ್ ತೂ ಎರ್ರ. ಅರೆ ತನ್ ತನ್ನ ಕಡ ತಕ್ಕಡ ತಕ್ಕಡ ದಂಗಡ ತತ್ತ ದರ ದಿಂಗಡ ತತ್ತ ದಂಟನ ಕಡ ದಂಟನ ಟಂಕ.
ಅರೆಸ್ಟ್ ದೆಮ್. ಬೇಡಿ ಪಾಡ್ತು ಹೋಯ್ತನ್ ಬಲೆ.
ಚಿತ್ರರಂಗದ ಇನ್ನಷ್ಟು ಮಾಹಿತಿಯನ್ನು ಹೊತ್ತುಕೊಂಡು ನಾನು ಗಣರಾಜ್ ಇನ್ನು ಮುಂದಿನ ಸಂಚಿಕೆಯಲ್ಲಿ ಬರ್ತೇನೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ನಮ್ಮ ಸಿನಿಲೋಕ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.